ಅಲ್ಲ ರೀ, ನೀವು ಯಾಕ್ರಿ ಹಿಂಗೆ ಹೇಳಕತ್ತೀರಿ? ಅವತ್ ನೀವ ಹೇಳಿದ್ರಲ್ಲ ನೀವು ನನ್ನನ್ನು ಪ್ರೀತಿ ಮಾಡ್ತೀನಿ ಅಂತ ಹೇಳಿ, ಯಾಕೆ ಹಿಂಗ್ ಮಾಡಕತ್ತೀರಿ ಸುರೇಶ್? ಏನ್ರಿ ಇದು? ಏನ್ ಹೇಳಕತ್ತಾಳ ಆಕಿ? ರೀ, ನೀವು ನೀವು ನಿಮ್ ತಮ್ಮನಂಗ ಆಗ್ಬಿಟ್ರ? ನಿಮ್ಗೂ ಇನ್ನೊಬ್ಳು ಸವಾಸ ಬೇಕಾತ? ನಾನು ಏನ್ರಿ ಕಡಿಮೆ ಮಾಡಿದ್ದೆ? ಏನ್ರಿ ಕಡಿಮೆ ಮಾಡಿದ್ದೆ? ಹೇಳ್ಬಿಡ್ರಿ. ಹೆಂಗೂ ಈಗ ಎಲ್ರಿಗೂ ಗೊತ್ತಾಗೈತ್ ವಿಷಯ, ಹೇಳ್ಬಿಡ್ರಿ. ಖಂಡಿತವಾಗ್ಲು ನೀವು ನಾನು ಪ್ರೀತಿ ಮಾಡಕತ್ತೀವಂತ ಹೇಳ್ರಿ ಧೈರ್ಯವಾಗಿ. ನೀವು ಗಂಡ್ಸಲ್ಲೇನ್ರಿ? ಯಾಕ್ರಿ ಹಿಂಗ್ ನಿಂತ್ಕೊಂಡಿರಿ? ಹೇಳ್ರಿ ಸುರೇಶ್ ಅವ್ರೇ. ಏನಿನ ಹಳೆ ಮಾರಿನ ಒಯ್ದ ಹಳೆ ಬಿಡಾಡಿನ ತಗೊಂಬಂದ ನಡಮನೆಗಿಟ್ಟಿದ್ರಂತ. ಏಯ್ ಬಾರ, ಬಾ ಇಲ್ಲಿ, ಇದ್ಲಾಗ ಬಾ.
ಯವ್ವ ಯವ್ವ, ಒಂದಿಟ್ಟು ಸಮಾಧಾನ ಮಾಡ್ಕೋವೆ. ಯಾಕೆ ಬೇ ಯವ್ವ, ನಾ ಇಲ್ಲಿ ಮಾತಾಡಕತ್ತೀನಿಲ್ಲ, ಒಂದಿಟ್ಟು ಸಮಾಧಾನ ಮಾಡ್ಕೋ. ಏನಾಗತ್ತಿಲ್ಲಿ? ಯಾಕೆಲ್ಲರೂ ಇತ್ತಕ್ ಬಂದ್ ನಿಂತೀರಿ? ನಾ ಇಡೀ ಮನಿನ ಹುಡ್ಕಕತ್ತೀನಿ, ಏನಾತ? ಚಲೋ ಟೈಮಿಗೆ ಬಂದ್ ನೋಡಪ್ಪ. ಈಗ ಹೇಳ್ ರಮೇಶ, ಈಕ ಯಾಕೆ ನಮ್ಮ ಮನಿ ಬಂದ್ಲು? ಅಣ್ಣ, ಏನ್ ಹೇಳಕತ್ತಿ ನೀನ? ಆಕ್ಯಾಕ್ ನಮ್ಮ ಮನಿ ಬಂದಾಳ? ನೀವ ಅಲ್ಲಿ ಕರ್ಕೊಂಡ್ ಬಂದಾರಕ್ಕೇನು ಕೆಲಸ ಮಾಡಕ್ ನಮ್ಮ ಮನಿಗೆ? ಖರೇನ ಖರೇನ ಅವು ಕರ್ಕೊಂಬಂದಿದ್ದಕ್ಕೆ ಬಂದ್ಲ ಏನ? ಯಾಕಣ್ಣ ಏನೇನ ಮಾತಾಡಕತ್ತಿ? ನನಗ್ ಕರೇನ ಅರ್ಥ ಆಗವಲ್ದು. ಏನಾತೀಗ? ಏನ್ ಮಾಡಿದ್ಲೀಗ ಆಕಿ? ಆಕಿ ಬಾಯಲ್ಲ ಕೇಳಿಸ್ಬೇಕೀಗ.
ಈಗ ಆತಂದ ನಿಮ್ಮ ಅಣ್ಣಂದ ತಪ್ಪು ಬೈಲಿಗೆ ಬಂದೈತಲ್ಲಪ್ಪ, ಅದಕ್ಕ ಈಗ ನಿನ್ನ ಮೇಲೆ ಹಾಕ್ತಾನ, ಇನ್ನೊಂದ್ ಸ್ವಲ್ಪ ಹೊತ್ತು ಬಿಟ್ರೆ ನನ್ನ ಮೇಲೆ ಹಾಕ್ತಾನ, ಇನ್ನೊಂದ್ ಸ್ವಲ್ಪ ಹೊತ್ತು ಬಿಟ್ರೆ ಮಾವರ ಮೇಲೆ ಹಾಕ್ತಾನ. ಹೇಳಕ್ ಆಗಂಗಿಲ್ಲ ಯಾರ್ಯಾರ ಮೇಲೆ ಹಾಕ್ತಾರನ, ಇನ್ನ ಏನೇನೈತನ ಏನ್ ಮಾಡಕ್ಕಾಗತ್ತ? ಅದೇನ ಅಂತ ಗಾದಿ ಮಾತೈತದ, ಹಿರಿಯಕ್ಕನ್ ಚಾಳಿ ಮನಿ ಮಂದಿಗೆ ಅಂತಂದ. ಇಲ್ಲ ಹಂಗಾಗಿಲ್ಲ, ಇದು ತಮ್ಮನ್ ಚಾಳಿ ಮನಿ ಮಂದಿಗೆ ಬರಕತ್ತೈತಿ. ಸಂಗೀತಕ್ಕ, ನಿಮ್ಮ ವಿಷಯ ಅಷ್ಟೇ ಮಾತಾಡ್ರಿ. ನನ್ನ ಗಂಡನ ವಿಷಯ, ನನ್ನ ವಿಷಯ ಇಲ್ಲಿ ಏನಾರ ನಡಕ್ ಬಂತು ನಾ ಮಾತ್ರ ಸುಮ್ಮನಿರಲ್ಲ. ಯಾಕೆ ಸಂಗೀತಿ, ಆ ಸಾಕಾಗೋಲ್ದ ನಿನಗ? ನೋಡವ್ವ ಗೀತಾ, ನಾನೇ ನಿನಗ ಅನ್ಬಾಕಂತ ಅಂದಿಲ್ಲ ನಾನು, ತಪ್ಪಾತು ಆತ.
ಅದೇನ್ ಪ್ರಾಬ್ಲಮ್ ಆಗೈತಲ್ರಿ ಅದಕ್ಕೆ ಮರ, ಅದನ್ನಷ್ಟೇ ಮಾತಾಡ್ರಿ ಈಗ, ಎಕ್ಸ್ಟ್ರಾ ಎಲ್ಲ ಮಾತಾಡ್ಬೇಡ್ರಿ. ಯಾಕೆಲ್ಲರೂ ಕವ ಕವ ಅನ್ನಕತ್ತೀರಿ? ನಂಗೆ ಅರ್ಥ ಆಗ್ವಲ್ದಾಗೈತಿ. ನೀವ್ ಯಾಕೆ ಸುಮ್ ಸುಮ್ನೆ ಎಲ್ಲರೂ ಮಾತಾಡಕತ್ತೀರಿ? ಮಾತಾಡ್ಬೇಕಾಗಿರಕ್ಕಿ ರಂಗಿ ಮಾತಾಡ್ತಾಳ ಅಷ್ಟ. ನೀ ಹೇಳಮ್ಮ, ನಮ್ಮ ಮನೆಗೆ ನಿನ್ನನ್ನು ಯಾರು ಕಳ್ಸಿದ್ರು?
ಆ ಏನ್ ಕೇಳಕತ್ತೀರಿ ನೀವು? ಅವತ್ತ ಹೇಳಿದ್ನಲ್ಲ, ನಿಮ್ಮನ್ನ ನೋಡ್ದೆ, ನೀವ್ ಇಷ್ಟ ಆಯ್ತು, ಅದಕ್ಕ ನಿಮ್ಮಿಂದ ಬಂದೆ ಅಂತಂದು. ಅವಾಗ ನಿಮ್ಮ ಅವರಲ್ಲಿ ಕೇಳಕತ್ತಿದ್ರು ಕೆಲ್ಸದವ್ರ ಸಂಬಂಧ, ನಿಮ್ ಸಂಬಂಧ ಮನೆಗೆ ಸೇರ್ಕೊಂಡಿನಿ ಅಂತ ಹೇಳಲಿಲ್ಲ ಅವತ್ತು. ಅದನ್ನ ಹೇಳ್ರಿ. ನೀವು ನನಗೆ ಹೇಳಿದ್ರಲ್ಲ, ನೀವೇನ್ ಹೇಳಿದ್ರಿ ನನಗೆ ಅದ್ ಹೇಳ್ರಿ ಎಲ್ರ ಮುಂದೆ. ನಾನಂದ್ರೆ ನಿಮಗಿಷ್ಟ, ಫಸ್ಟ್ ನನ್ನ ನೋಡಿದಾಗ ನಿಮಗೆ ನನ್ನ ಮೇಲೆ ಪ್ರೀತಿ ಆಗಿತ್ತು ಅಂತ ಹೇಳ್ರಿ, ಹೇಳ್ರಿ ಸುರೇಶ್. ಹೇತ್ ಬಿಡಯಪ್ಪ ಅಂತ ಪರಿ ಕೇಳ್ತಾಳ ಒಮ್ಮೆ, ಹೇತ ಬಿಡಾಕಿ ಮುಂದೆ, ಹೇತ್ ಬಿಡ್ರಿ ಸುಲೇಶ್, ಹೇತ್ ಬಿಡ್ಲಿ ಸುಲೇಶ್ ಅಂತ. ಯಾ.
ಈ ಪೀಡದಂತಕ್ಯ ಹಂಗ್ಯಾಕ್ ನಗ್ತಿ? ಯಾವ್ಯಾಕ್ಯ ಯಾವ್ಯಾಕಿ ಪೀಡ? ನೀ ಊರ್ ಪೀಡ, ನಿಮ್ಮವ್ ಪೀಡ, ನಿಮ್ಮಜ್ಜ ಪೀಡ, ನೀ ಪೀಡ. ನಿನ್ನ ಮಕದಾಗ ಒಂದಿಷ್ಟು ಊರನ ಸಗಣಿ ಹಾಕ್ಲಿ, ನನ್ನ ಮಗಳಿಗೆ ಪೀಡ ಅಂತೇನಲೇ? ಒಂದ್ ತೆಗೆದು ಕಿವಿ ಮಡ್ಯ ಬಿಟ್ನೆ ಅಂದ್ರೆ ನೋಡು, ಹುಟ್ಟಿದ್ದ ಬೆಳೆದಿದ್ದ ನೆನಪಾಗ್ಬೇಕು. ಹಳೆ ಬಿಡಾಡಿನ ತಗೊಂಬಂದ್. ನೋಡ್ರಿ ನೋಡ್ರಿ, ಹೆಂಗೆಲ್ಲ ಬೈತಾಳ್ ನೋಡ್ರಿ. ನೀವ್ ಯಾಕೆ ಹಿಂಗ್ ಮಾಡಕತ್ತೀರಿ ಇವತ್ತು? ನಿನ್ನೆ ಇದ್ದಿದ್ ಸುರೇಶ ಬ್ಯಾರೆ, ಇವತ್ತಿದ್ರು ಸುರೇಶ ಬ್ಯಾರೆ. ಹೇಳ್ರಿ.
ನೀ ಹೇಳ, ಯಾಕೆ ಬಂದಿ ನಮ್ಮ ಮನೆಗೆ? ಏನಣ್ಣ ಇದೆಲ್ಲ? ಈಕಿನ್ನ ಯಾರು ಕಳ್ಸ್ಯಾರಂತ ಯಾರಿಗೂ ಗೊತ್ತಿಲ್ಲಲ್ಲ. ಆಕಿ ಬಾಯ್ ಬಿಡಕ್ ತಯಾರಿಲ್ಲ ಈಕಿನ ಯಾರು ಕಳ್ಸ್ಯಾರ ಅಂತ ಹೇಳಿ. ಆಮೇಲೆ ಈಕಿ ಯಾವ ಉದ್ದೇಶ ಇಟ್ಕೊಂಡ್ ಬಂದಾಳ, ಯಾಕೆ ಬಂದಾಳ, ಅದನ್ನ ರಮೇಶನ್ ಬಾಯ್ಲೆ ಕೇಳ್ಬೇಕಂತ ಆಸೆ. ನಂಗಂತೂ ಗೊತ್ತಿಲ್ಲ ರಮೇಶ್ ಯಾಕೆ ಹೇಳಬಲ್ಲ ಅಂತೇಳಿ. ಅಂದ್ರಣ್ಣ, ನೀ ನನ್ನನ್ನು ಫಾಲೋ ಮಾಡಕತ್ತಿದ್ದೆ ಕರೆ, ಹೌದಿಲ್ಲ? ನೀ ಮಾತ್ರ ತಮ್ಮನಾಗಿ ನಾಟಕ ಮಾಡ್ಬೋದು, ನಾ ಅಣ್ಣನಾಗಿ ನಾಟಕ ಮಾಡ್ಬಾರ್ದಾ? ಓ, ಅಂದ್ರ ಈಕಿ ಬಗ್ಗೆ ನಿನಗೂ ಡೌಟ್ ಬಂದಿರೋದು ನಿಜ. ಹೌದ್ ಮತ್ತ, ಆಕಿ ಬಗ್ಗೆ ಡೌಟ್ ಬಂದಿರೋದಕ್ಕನ ನಾನು ಆಕಿ ಹೆಂಗ ನನ್ನನ್ನು ಬಲೆಗೆ ಬಿಡಿಸ್ಕೋಬೇಕಂತ ಹೇಳಿ ಎಷ್ಟೊಂದು ತಳಕ್ ಬಳಕ್ಕು ತೋರ್ಸ್ಕೊಂಡು ನಡ್ಯಾಕತ್ತಿದ್ಲು, ಎಷ್ಟೆಲ್ಲ ಆಟ ಆಡಿದ್ಲು ನನ್ನ ಮುಂದ, ಅದೆಲ್ಲ ನನ್ಗೆ ಗೊತ್ತೈತಿ. ಅದಕ್ಕ ನಾನು ಆಕಿ ಏನೇನ್ ಮಾಡ್ಯಾಳ ಆ ಬಲಿಗ್ ನಾ ಬಿದ್ದೀನಿ ಅನ್ನಂಗ್ ನಡ್ಕೊಂಡಪ್ಪ ಅಷ್ಟ. ಈಗ ಹೇಳ್ತೀಯಾ ನೀ ಏನೇನ್ ಕಂಡು ಹಿಡಿಯಕ್ ಹೋಗಿದ್ದಿ, ಎಲ್ಲೆಲ್ಲಿ ಹೋಗಿದ್ದಿ ಅಂತ ಹೇಳಿ?
ಏನ್ರಲ್ಲ ಇದು? ಏನ್ ನಡ್ಯಾಕತ್ತತಿ? ಈಕ ಯಾಕೆ ಬಂದಾಳ? ಯಪ್ಪ, ಇದೇನ ಯಪ್ಪ, ನಮ್ ಎಡಗೈಲಿ ಬಲಗೈನ ನಂಬ್ಲಾರ್ದಂಗ ಆತಲ್ಲ ಇದು. ಈಕಿ ಈಗ ಯಾರ ಕಡೆ ಈಕಿ ಯಾಕೆ ಬಂದ್ಲು? ಎಲ್ಲೋ ಸುರೇಶ, ಈಕೇನು ಮೋನಿಕನ್ ಕಡೆಕೇನ? ಏನ್ ಈಕಿ?
ಅಲ್ಲೇವಾ, ಆಕಿ ಮೋನಿಕನ್ ಕಡೆಕೆಲ್ಲ. ಏನ್ ಹೇಳಕತ್ತಿ ನೀನ? ಮೋನಿಕನ್ ಕಡೆಕೆಲ್ಲ ಅಂದ್ರ ಮತ್ತ ಯಾರ ಕಡೆಗೆ ಈಕಿ? ಎದಕ್ ಬಂದಳು ಈಕಿ? ಈಕಿ ಯಾರ ಕಡೆಕೆ ಅಂದ್ರ ಅವ ಮಾಟ ಮಂತ್ರ ಏನು ಮಾಡಿಸ್ಕೊಂಬರಕ್ ಹೋಗಿದ್ಲಲ್ಲ ಅತ್ತಿಗೆಮ್ಮ, ಅವನ ಕಡೆಲೇಕೀಕಿ. ಅವಂಗೀಕಿ ಹೆಂಡತಿ ತಂಗಿ ಆಗ್ಬೇಕು. ಆ ಏನ್ ಹೇಳಕತ್ತಿ ನೀನ? ಅವ ಯಾಕೆ ಈಕಿನ ನಮ್ಮನಿ ಕಳಿಸ್ತಾನ?
ಏ, ಏನೇನ ಮಾತಾಡ್ತೀರಲ್ಲ ನೀವು? ಎಲ್ಲ ಸುಳ್ಳು ರಮೇಶ್ ಅವರೇ, ಎಲ್ಲ ಸುಳ್ಳ. ನಿಮ್ ಪ್ರೀತಿ ಸುಳ್ಳ. ನೀವು ನನ್ನನ್ನು ಪ್ರೀತಿ ಮಾಡಿದ್ರೆಲ್ಲ ಗೊತ್ತಿಲ್ಲ, ನಾನು ನಿಜವಾಗ್ಲೂ ನಿಮ್ಮನ್ನು ಪ್ರೀತಿ ಮಾಡಿದೆ ಸುರೇಶ್, ಅರ್ಥ ಮಾಡ್ಕೊಳ್ಳಿ. ನಾನು ಯಾವ ಮಂತ್ರವಾದಿ ಕಡೆಲಕ್ಕೆ ಅಲ್ಲ, ನಾನು ಕೆಲಸ ಮಾಡಕ್ಕೆ ಅಷ್ಟ. ನೀನು ಸುಡಗಾಡ ತಗೊಂಡೋಗಿ ಸುಟ್ಟು ಬರ್ಲಿ, ನೀನು ಹೆಣಕ್ ಸುಣ್ಣ ಸುರಿಲಿ. ಈಗೇನು ನಿಜ ನಿಜ ಹೇಳ್ತೀಯೇನ ಮತ್ತ ಇನ್ನೊಂದು ನಾಲ್ಕು ಒದಿಲೆ ನಾನು?
ನಿಜ ಹೇಳ್ತಾಳೆವಾ, ಆಕಿಗೆ ಬೇರೆ ದಾರಿನೇ ಇಲ್ಲ. ಮತ್ ನಮ್ಮ ಮನೆಗಿಂತ ಆಕಿ ಹೋಗ್ಬೇಕಂದ್ರ ಆಕಿ ನಿಜ ಹೇಳೇ ಹೋಗ್ಬೇಕು. ಹೇಳ. ಈಗಾಗ್ಲೇ ನಿಮ್ಮ ಅಕ್ಕನ ಗಂಡನ್ನ, ನಿಮ್ಮ ಅಕ್ಕನ್ನ ಪೊಲೀಸ್ ಸ್ಟೇಷನ್ ಕುಂದ್ರಿಸಿ ಬಂದೀನಿ. ಈಗ ನೀನ್ ನಿಜ ಒಪ್ಕೊಳ್ಳಿಲ್ಲ ಅಂದ್ರ ನಾನೇನ್ ತಲೆ ಕೆಡ್ಸ್ಕೊಳಲ್ಲ. ಪೊಲೀಸರು ಬರ್ತಾರ, ಕರ್ಕೊಂಡು ಹೋಗ್ತಾರ, ಅವ್ರ ಸ್ಟೈಲಾಗ ಅವರು ವಿಚಾರಣೆ ಮಾಡ್ತಾರ. ಆಮೇಲೆ ನಮ್ಮ ಮುಂದೆ ನಾನೇನು ಹೇಳೋ ಅವಶ್ಯಕತೆ ನಿನಗಿಲ್ಲ. ಅಲ್ಲೇ ಒಪ್ಕೊಂತೆ ಅಂತ ಹೊಡಸ್ಕೊಂಡು ಬಡಿಸ್ಕೊಂಡೆ ನಿಜ ಒಪ್ಕೊಳ್ಬೇಕಂತ ನಿನಗೆ ಆಸೆ ಇದ್ರೆ ನಾವರ ಏನ್ ಮಾಡೋಣ? ಅಣ್ಣ, ನಾನು ಹೆಂಗೂ ಪೊಲೀಸರಿಗೆ ಫೋನ್ ಮಾಡಲ್ಲಿ ಅವ್ರಿಬ್ಬರನ್ನು ಕೊಟ್ಟು ಬಂದೀನಿ, ಈಕಿನೂ ಒಬ್ಬಕಿನ ಕೊಟ್ಟು ಬರ್ತೀನಿ ಆಟ, ಇನ್ನೇನೈತಿ, ಹಿಡ್ಕಣ್ಣ ಆಕಿನ.
ಇಲ್ಲ, ನನಗೇನು ಗೊತ್ತಿಲ್ಲ. ನಂಗೆ ಯಾರ ಮಾತು ನಾನು ಮತ್ತೆ ಅದನ್ನ ಹೇಳಲ್ಲ. ನಾನು ಹಲಂಬಲ ಹಲಂಬಲ ನಾನು ಹೊಕ್ಕಿನಿ. ನನಗೆ ಯಾ ಸುರೇಶ್ನು ಬೇಡ, ರಮೇಶ್ನು ಬೇಡ, ನಾ ಹೊಕ್ಕಿನಿ.
ಎಲ್ಲೋಕ್ಕಿ ಬುಲ್ಬುಲ್? ನಿಂತ್ಕೋ ಬುಲ್ಬುಲ್.
ನಾನು ಹೊಕ್ಕಿನಿ. ನಂಗೇನು ನಿಮ್ಮ ಪ್ರೀತಿನೂ ಬೇಡ, ಎಂಥದ್ದು ಬೇಡ. ನಾ ಹೊಕ್ಕಿನಿ. ಯಾರು ನನ್ನ ಕಾಪಾಡೋರಿಲ್ಲನ. ಅಯ್ಯೋ, ನಿಂದ್ರ ಹದಿನೆಂಟಿ ಹನ್ನಿಬ್ರಿ, ನಿಂದ್ರ. ಎಲ್ಲಿ ಹೊಕ್ಕಿದಿ? ನನ್ನನ್ನು ಬಿಟ್ರೆ, ನನ್ನನ್ನು ಬಿಟ್ರೆ, ನಂಗೇನು ಗೊತ್ತಿಲ್ಲ. ಎಂತ ಬಂಗಾರದಂತ ನನ್ನ ಗಂಡನ ಮ್ಯಾಗನ ಅನುಮಾನ ಬರಂಗ್ ಮಾಡ್ದೆಲ್ಲ ನೀನು. ಹಿಡ್ಕರಿ ಎತ್ತಿಯಾರ ಆಕಿನ್ನ ಕರೆನ ಪೊಲೀಸರಿಗೆ ಹೋಗಿ ಕಡನಂತ. ನಿನ್ನಂತಾರ ಇದ್ರಂದ್ರ ಮುಗಿದೋತು. ಚಂದ ಗಂಡ ಹೆಂಡ್ತಿರ್ ಯಾರು ಸಂಸಾರನ ಮಾಡೋದಿಲ್ಲ. ಎಲ್ಲರೂ ದೂರ ಆಗಿ ಗಂಡ ಹೆಂಡತಿ ಮೇಲೆ, ಹೆಂಡತಿ ಗಂಡನ ಮೇಲೆ ಅನುಮಾನ ಪಡ್ಬೇಕಾಗತ್ತಾ? ಬೊಗಳ್ತೀಯ ಇಲ್ಲ ನೀನೀಗ ಸತ್ಯ ಏನಂತಂದ?
ನೋಡಮ್ಮ, ನಿಜ ಒಪ್ಕೊಂಡು ನೀನೇನಾರ ನಮ್ಗೆ ಸಹಕಾರ ಮಾಡ್ದಿ ಅಂದ್ರ ನಿಜವಾಗ್ಲೂ ಹೇಳ್ತೀನಿ, ನಿನ್ನ ಹೆಸರು ನಾ ಎಲ್ಲೂ ಹೇಳಲ್ಲ. ಅವ್ರಿಬ್ರು ಹೆಂಗೂ ಅರೆಸ್ಟ್ ಆಗ್ಯಾರ ಈಗ, ಅವ್ರಿಬ್ಬರ ಮೇಲೆ ಮುಗಿದೋಗುದ್ ಕೇಸು. ಇಲ್ಲ ಅಂದ್ರ ನಿಂದಿನ್ನು ಮದ್ವಿ ಮುಂಜಿ ಎಂತದೂ ಇಲ್ಲ. ಸುಮ್ಮನೆ ನೀನ ಅನುಭವಿಸ್ಬೇಕಾಗತ್ತೆ ನೋಡಿ ಎಲ್ಲ ಕಷ್ಟ. ನೀನ್ ಇಷ್ಟ. ಮತ್ತೆ ಹೆಂಗ್ ಮಾಡೋಣ ಹೇಳೀಗ? ನಾ ಪೊಲೀಸರಿಗೆ ಫೋನ್ ಮಾಡ್ಲಾ, ನಿಜ ಒಪ್ಕೋತೀಯ?
ಅಣ್ಣ, ಬಿಟ್ಬಿಡಣ್ಣ ನನ್ನ. ಅಣ್ಣ, ನೀನು ಬಿಡಣ್ಣ. ಯವ್ವ ಯವ್ವ, ನೋಡ್ರಿ ಅತ್ತಿಯಾರ, ಈಟತ್ತು ಅಣ್ಣ ಅನ್ನೋದು ಬಾಯಾಗ ಬರ್ಲಿಲ್ಲ. ಈಗ ನೋಡ್ರಿ, ಈಗ ನನ್ನ ಗಂಡಗೂ ಅಣ್ಣ ಅಂತಾಳ, ರಮೇಶಿಗೂ ಅಣ್ಣ ಅಂತಾಳ. ಬಾ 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 ಬಾ, ಡಿಂಗ್ರಿ ಬಿಲ್ಲಿ, ಏನ್ ಡಿಂಗ್ರಿ ಬಿಲ್ಲಿ ಆಟ ಆಡ್ತೀಯ ನೀನ? ಬಾ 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 ಬಾ. ಹೇಳವ, ಅದೇನು ಬಿಟ್ಟು ಬಿಡ್ತಾರಂತಿಬ್ರು ಅಣ್ಣ ತಮ್ಮ, ನಿನ್ ಸುದ್ದಿಗೆ ಬರುದಿಲ್ಲ. ಹೇಳವ, ಏನ್ ವಿಷಯ ಅದು ಹೇಳು. ಅದೇನಾತಂದ್ರ, ಅದು ನಿಮ್ಮ ಮನ್ಯಾಗ ಶ್ರೀಚಕ್ರ ಮತ್ತ ಅದು ಇದು ಮಾಡ್ಕೊಟ್ಟಾರಲ್ಲ ಕಳಶ, ಅವು ಎಲ್ಲೆಲ್ಲದವ ಅವನ್ನೆಲ್ಲ ಹುಡುಕಿ ತಗೊಂಬಾ. ನೀ ಹಂಗೆ ತಗೊಂಬಂದೆ ಅಂದ್ರೆ ನಾನು ನಿನಗ ಏನಂತ ಅದನ್ನ ಕೊಡಿಸ್ತೀನಿ, ನೀನ್ ಎಷ್ಟಂತ ಎಷ್ಟು ರೊಕ್ಕ ಕೊಡ್ತೀನಿ ಅಂತ ನಮ್ಮ ಮಾವನ ಹೇಳ್ದ, ಅದಕ್ಕೆ ಬಂದೆ.
ಎಂತ ಹೊತ್ತು ಮಾಡಕತ್ಲಿಕ್ಕಿ ಹೆಣ್ಮಗಳು. ಸವಿತಾ, ಬಡ ಬಡ ಬಾರ, ಹೊತ್ತಾಗತ್ತ. ಇನ್ನು ಮುಂಜಾನೆ ಕುಡುತ್ತ ರಾವು ಕಾಲ ಹೋಗೋತ್ಲಿಗೆನ, ಬಡ ಬಡ ಬಾ.
ರೀ ರೀ ರೀ, ಒಂದ ನಿಮಿಷ ರೀ. ಒಂದ್ ನಕ್ಲೆಸ್ ಹಾಕೊಂಡು ತಲೆ ಹೂವ ಇಟ್ಕೊಂಡ್ ಬಂದ್ಬಿಡ್ತೀನಿ ರೀ. ಒಂದ ನಿಮಿಷ, ಬಂದೆ.
ಅವ್ರೆಲ್ಲದಾರ ನಿನ್ನ ಮಕ್ಕಳು?
ಮಂಜು ರೆಡಿ ಆಕತ್ತಾನ್ರಿ, ಬರ್ತಾನ, ಒಂದ ನಿಮಿಷ. ಸಂಜಪ್ಪ ಬರಲ್ಲ ಅಂತ, ಅವ ಕೆಲ್ಸಕ್ಕೆ ಹೋಗ್ಯಾನ. ರಾಜು ರೆಡಿ ಆಗ್ಯಾನ, ಅವ ಬರ್ತಾನ. ಒಂದ ನಿಮಿಷ ರೀ, ಬಂದೆ, ಬಂದೇನ್ರಿ.
ರೆಡಿ ಅದೇ ಅಪ್ಪ. ಬಾ. ಬ್ರಾಸ್ಲೆಟ್ ಹಾಕೊಂಡಿಲ್ಲ? ಹ್ಞೂ ಅಪ್ಪ, ಹಾಕೊಂಡೀನಿ, ಅದು ತೋಳ್ ಒಳಗಾಗಿತ್ತಾಳ. ರಾಜು ರಾಜು ಬರ್ಲಿಲ್ಲನ? ಅದೇನೋ ಅವಂಗಂಗೆ ಸಿಕ್ಕಿಲ್ಲ ಅಂತ ಅಳಕತ್ತಿದ್ದ, ಅವನ ರೂಮಿಗೆ ಹೋಗ್ಯಾನ, ಬರ್ತಾನೀಗ. ಆತಾಳ, ಕರಿತೀನಿ ಅಕ್ಕಿನ. ಇಲ್ಲ ಅಂದ್ರೆ ಅಕ್ಕಿ ಹೊಂಡದ ಇಲ್ಲ ಲಘು ಲಘು, ಅದೇನ ಅಂತಾರಲ್ಲ.
ಶೆಟ್ಟಿ ರೆಡಿ ಆಗತ್ಲೆ ಪಟ್ನ ಹಾಳಾಗಿತ್ತಂತ ಹಂಗಾಗೈತಿ. ಕರಿಯಪ್ಪ, ನಿಮ್ಮವನ್ ಕರ್ಕೊಂಬೋಗ್ ಲಗುನ.
ಏನ್ ಬೇಡ, ನಾನ ಬಂದೆ. ಯಪ್ಪ ಮಗನ, ಏನ್ ಚಂದ ಕಾಣಕತ್ತಿಲ್ಲ ಅಪ್ಪ ನೀನ, ಭಾರಿ ಚಂದ ಕಾಣಕತ್ತಿ ನೋಡಪ್ಪಿ. ಯಪ್ಪ, ನಂದ ಕಣ್ಣ ಬೀಳುತ್ತ ಮಗನ ನಿನಗ.
ಯವ್ವ, ಹೆತ್ತರ್ಗೆ ಹೆಗ್ಗಣ ಮುದ್ದಂತ ಹಂಗ ಆತ್ ನೋಡ್ ನಿಂದ. ರಾಜು, ಏ ರಾಜಪ್ಪ, ಬಾರ, ಹೊತ್ತಾಗತ್ತ. I am ready. ಯಾರ್ದು ಹೇಳಿಯಪ್ಪ ಕಾರು? ಬಸ್ಸೊಂದು, ಉಮಚಿಗೆ ಬಸ್ಸೊಂದು. ಆತ್ ನಡಿಯಪ್ಪ ಹಾಗಾದ್ರ. ಇಲ್ಲೇ ಬಂದಾನಪ್ಪ, ಆಗ್ಲೇ ಆಗ್ಲೇ ಬಂದಾನ. ಬಾಳ ತೆಗೈತಿ, ಹತ್ ನಡ್ರಿ ಕಾರ್. ಬರ್ರಿ ಗೌಡ್ರ, ಬರ್ರಿ ಬಸನ್ ಗೌಡ್ರ, ಬರ್ರಿ ಅಕ್ಕರ, ಬರ್ರಿ, ಒಳ ಬರ್ರಿ ಅಕ್ಕರ. ಬಾರಪ್ಪ, ಬಾ ತಮ್ಮ, ಆ ಕಡೆ ಕುಂದ್ರೋಗಪ್ಪ ಕುರ್ಚಕ್ಕ. ಬರ್ರಿ ಬರ್ರಿ. ಆರಾಮದಿರಿ? ಹಾ ರೀ ಗೌಡ್ರ, ನಾವ್ ಆರಾಮದೀವಿ ನೋಡ್ರಿ. ಬರ್ರಿ, ಕಡೆ ಬರ್ರಿ, ಕುಂದ್ರು ಬರ್ರಿ. ಆರಾಮಾಗಿ ಬಂದ್ರಲ್ಲ, ಏನು ತೊಂದ್ರೆ ಆಗ್ಲಿಲ್ಲಲ್ಲ ರೀ? ಇಲ್ರಿ, ಏನು ತೊಂದ್ರೆ ಆಗ್ಲಿಲ್ರಿ. ಇಲ್ಲಿ ಶೇಖರ್ ಯಾರ ಮನಿ ಎಲ್ಲಿ ಐತ್ರಿ ಅಂತ ಕೇಳಿದೀವ್ರಿ, ನಿಮ್ಮ ಮನಿ ತೋರ್ಸೇ ಬಿಟ್ರ. ಹ್ಞೂನ್ರಿ ಹ್ಞೂನ್ರಿ, ಬರ್ರಿ ಬರ್ರಿ. ಅಪ್ಪಿ, ಅಲ್ಲಿ ಬಾಪ್ಪ, ಅಲ್ಲಿ ಹುಡುಗ ಕುಂದ್ರಲಿ, ನೀ ಇಲ್ಲಿ ಚಿಕಡಿ ಬಾ. ಅಂದ್ರ ಹುಡುಗಿ ಮುಂದ ಕುಂದಿರ್ತಾಳ, ಈಚಕ್ ಬಾ ನೀ. ಬರ್ರಿ ಗೌಡ್ರ, ಕುಂದ್ರಿ. ನೀವಲ್ಲಿ ಕುಂದ್ರಿ ತಮ್ಮರ. ಈಕಿನ ಬಾರ ಹೊರಗ, ಬಂದಾರ ಅವರು, ಪಾನ್ಕ ತಗೊಂಬಾ.
ನಮಸ್ಕಾರ ರೀ, ಈ ಬಂದಿರಿ, ಆರಾಮದಿರಿ ಎಲ್ರು?
ಹ್ಞೂ ರೀ ಅಮ್ಮರ, ನಾವೆಲ್ಲರೂ ಆರಾಮದೀವ್ರಿ, ನೀವು ಆರಾಮದಿರಿ? ಕರಿಸ್ಬಿಡ್ರಿ, ಯಾಕಂದ್ರ ಮತ್ತ ಇದು ಬರುತ್ರಿ ರಾಹುಕಾಲ. ಮೊದ್ಲು ಹುಡುಗಿನ ಕರ್ಸ್ಬಿಡ್ರಿ, ಆಮೇಲೆ ಬೇಕಾರ ಪಾನ್ಕ ಗಿನ್ಕ ಕುಡಿತೀವಂತ್ರಿ.
ಇಲ್ರಿ, ರೆಡಿ ಐತ್ರಿ ಪಾನ್ಕ, ಮಾಡಿದ್ದೈತಿ, ತಗೊಂಬಂದ್ಬಿಡ್ತೀನಿ ರೀ. ಮತ್ತೆ ಬಂದು ಒಂದಿಟ್ಟು ಮಾತಾಡ್ಸಿ ಹೋದ್ರಾತಂತ ನಿಂತಿದ್ದೀನಿ ರೀ. ಒಂದು 2 ನಿಮಿಷ ರೀ, ತಂದ ಬಿಡ್ತೀನಿ. ಇಲ್ರಿ ಅಕ್ಕಾರ, ಪರವಾಗಿಲ್ರಿ, ಕರಿಸ್ಬಿಡ್ರಿ ಹುಡುಗಿನ, ಅವ್ರ ಅಂದಂಗ ರಾವುಕಾಲ ಬರ್ತ್ರಿ. ಹೌದ್ರಿ, ಹ್ಞೂ ಆತ್ರಿ, ಒಂದ ನಿಮಿಷ ಕರ್ಕೊಂಬರ್ತೀನಿ ರೀ. ಏ, ರೆಡಿ ಆದೇ ಇಲ್ಲ ನೀನು? ಸುಮಾ, ಸೀಮಾ, ಎಲ್ಲದಿರಿ ಇಬ್ರು ನೀವು? ಯವ್ವ, ರೆಡಿ ಆಗಿ ಬೇ, ನೋಡ್ಬೆ, ಈಕಿ ಬಳಿನ ಕೊಡುವಲ್ವು. ಈ ಸೀರೆಗೆ ಕೆಂಪು ಸೀರೆ ನೀಲಿ ಮಿಕ್ಸ್ ಇರೋದು ಬಳಿ ಕೊಡಂದ್ರು ಕೊಡವಳ್ ನೋಡ್ಬೆ ಯವ್ವ. ಅಯ್ಯ ನಿನ್ನ, ಯಾವ ಇದ್ದಿದ್ ಬಳಿ ಹಾಕ್ಯಂಬಾ, ಅಲ್ಲಿ ಬಂದು ಕುಂತಾರ ಅವರು. ರಾಹುಕಾಲ ಬರ್ತಾ ಹುಡುಗಿನ ಕರ್ಸ್ರಿ ಅಂತ ಅವ್ರಂತಾರ, ನೀನೇನ? ಬಡ ಬಡ ಬಾ.
ಮತ್ತೆ ನೀವೆಷ್ಟು ಜನ ಮಕ್ಕಳಪ್ಪ? ನಾವು ಒಟ್ಟ ಮೂರ್ ಮಂದಿ ಮಕ್ಕಳ್ರಿ, ಇಬ್ರು ಹೆಣ್ಮಕ್ಳು, ಮೂರ್ ಮಂದಿ ಗಂಡು ಮಕ್ಳು. ನಾನು ಇಬ್ರು ತಂಗಿಯರ್ದು ಮದುವೆ ಆಗೈತ್ರಿ. ಆಮೇಲೆ ಇನ್ನೊಬ್ಬ ನನ್ನ ತಮ್ಮದನ್ರಿ, ಅವಂಗ ನಮ್ಮ ಅತ್ತಿ ಮಗಳದನ್ರಿ, ಆಕಿನ ಫಿಕ್ಸ್ ಮಾಡ್ಯಾರ. ಮತ್ ಇವ ಈಗ 10ನೇ ಕ್ಲಾಸ್ ಓದಾಕತ್ತಾನ್ರಿ, ಇವನ ಹೆಸರು ರಾಜು ರೀ. ಬಾರವ ತಂಗಿ, ಅಲ್ಲೇ ದೈವಕ್ಕೆ ನಮಸ್ಕಾರ ಮಾಡು, ನಮಸ್ಕಾರ ಮಾಡಿ ಕುಂತ್ಕೊಳ್ಳವ. ಯಾರು ಹಿರಿಯರ್ ಇಲ್ಲನ್ರಿ ಮನ್ಯಾಗ? ಅದಾರ್ರಿ, ನಮ್ಮವ್ರ ಅದಾರ. ಅವ್ರಿಗೆ ಒಂದಿಟ್ಟು ಹೊಟ್ಟೆ ಸರಿ ಇಲ್ರಿ, ಹಂಗಾಗಿ ಇಲ್ಲೇ ಹೋಗ್ಯಾರ್ರಿ. ಹಿಂದ ಹಿತ್ಲಕ್ಕೆ ಹೋಗ್ಯಾಳ, ಬರ್ತಾರ್ರಿ.
ನಮಸ್ಕಾರಪ್ಪ, ಆಗ್ಲೇ ಬಂದ ಬಿಟ್ರೆ? ನನಗೆ ಮುಂಜಾನಿದ್ದ ಯಾಕ ಒಂದಿಟ್ಟು ಹೊಟ್ಟೆ ಬರೋಬ್ಬರಿ ಇಲ್ಲಪ್ಪ, ಹಂಗಾಗಿ ನಾಲ್ಕೈದು ಬರೀ ಹೋಗೋದಾತಪ್ಪ ಪೈಖಾನಿಗೆ. ಹಾಂ.
ನಿಮಗ ಎಷ್ಟ್ ಜನ ಅದಾರ್ರಿ ಗೌಡ್ರ ಮಕ್ಕಳು? ನನಗ್ ಬಾಳ ಮಂದಿ ಇಲ್ಲ ನೋಡ್ರಿ ಗೌಡ್ರ, ನನಗಿಬ್ರ ರೀ, ಇಬ್ರು ಹೆಣ್ಮಕ್ಳ. ಈಕಿ ದೊಡ್ಡಕಿ, ಈಕಿ ಹೆಸರು ಸೀಮಾ ರೀ, ಇನ್ನೊಬ್ಬಾಕಿ ಸಣ್ಣಕಿ ಸುಮಾ ಅಂತಂದ ನಿಮ್ಗೆ ಹೇಳಿದ್ನಲ್ರಿ ನಾನು.
ಹ್ಞೂ ರೀ, ನೀವ್ ಹೇಳಿದ್ರಿ ಬಿಡ್ರಿ, ಎರಡು ಹೆಣ್ಣದವು ಒಂದ ಮನೆಗೆ ಕೊಡ್ಬೇಕಂತ ಮಾಡೀನಿ ಅಂತಂದು. ಆದ್ರೆ ನಾ ಹೇಳಿದ್ನಲ್ರಿ, ನನ್ನ ಯಾಣೆ ಮಗ್ಗ ಅವ್ರ ಅತ್ತಿ ಮಗಳನ್ನ ಅವ್ರ ತೊಟ್ಲ್ದಾಗ ಇದ್ದಾಗನ ಅಂದ್ಬಿಟ್ಟಾರ್ರಿ, ಹೆಸರಿಟ್ಟು ಬಿಟ್ಟಾರ್ರಿ. ಅವ್ರ ತೊಟ್ಲ್ದಾಗ ಇದ್ದಾಗನ ಅತ್ತಗ ಹಾಕಿ ಆಕಿಗ ಆತ ಅಂತಂದು. ಹಂಗಾಗಿ ಮತ್ ಇವ ಇನ್ನ ಸಣ್ಣವದನಂತಂದು ಮತ್ತೆ ಗೊತ್ತಲ್ರಿ.
ಯಾಕಾಗ್ಲಲ್ಲಪ್ಪ, ಯಾಕಾಗ್ಲಿ. ನಿಮ್ಗೆ ಐದು ಮಂದಿ ಮಕ್ಕಳ ಯಪ್ಪ?
ಹ್ಞೂ ರೀ ಅಮ್ಮರ.
ಯವ್ವ ಸೀಮಾ, ನೋಡವ್ವ, ಹುಡುಗನ್ನ ಚೆಂಡೆತ್ತಿ ನೋಡ್ಬಿಡು. ಮತ್ತೆ ಆಮೇಲೆ ಹುಡುಗ ಮುಂದಕ್ಕೆ ಹೋದ್ಮ್ಯಾಗ ನಾನು ನೋಡಿಲ್ಲ ಅಮ್ಮ ಅನಬೇಡ. ನೀನು ಅಷ್ಟಪ್ಪ, ಕಣ್ಣೆತ್ತಿ ಚಂದಾಗ ನಮ್ಮ ಹುಡುಗಿನ ನೋಡ್ಬಿಡು. ಏನ ನೀವು ಆಮೇಲೆ ಮತ್ತೆ ಇನ್ನೊಮ್ಮೆ ಬರ್ತೀನಿ ಅನ್ಬೇಡ. <laughs> ಇಲ್ಲ ಅಲ್ರಿ, ಇನ್ನು ಬಂದ್ರೆ ಹಣ್ಣಿಡಕ ಬರ್ತೇವ್ರಿ. ಯಾಕಾಗ್ಲಳವ, ಯಾಕಾಗ್ಲಿ, ಹಂಗಾಗ್ಲಿ. ಈ ತರಂದಿರಿ ಅವಲಕ್ಕಿ ಒಂದಿಟ್ಟು ಚಾ.
ಇಲ್ರಿ ಅಕ್ಕರ, ತಪ್ಪು ತಿಳ್ಕೊಬೇಡ್ರಿ. ನಮ್ದು ಹಣ್ಣಿಡ ಶಾಸ್ತ್ರ ಮುಗಿವರೆಗೂ ನಾವು ಬೀಗರ ಮನೆಗೆ ಉಣ್ಣದಲ್ರಿ. ಮತ್ತು ನಾವು ಊರಿಗೆ ಹೋಗಿ ನಮ್ಮ ನಮ್ಮ ಹುಡುಗನ ವಿಚಾರ ಮಾಡಿ ಏನನ್ನೋದಕ್ಕೂ ನಿಮಗೆ ಹೇಳ್ತೀವಂತ್ರಿ. ಮತ್ತು ನೀವಿನ್ನ ಅಪ್ಪಣೆ ಕೊಟ್ರಿ ಅಮ್ಮರ, ನಾವಿನ್ ಬರ್ತೀವ್ರಿ. ಗೌಡ್ರ, ನಾವಿನ್ ಬರದ್ರಿ. ಅಲ್ರಿ, ಒಂದಿಟ್ಟು ಪಾನ್ಕಾರ ಕುಡಿಬೋದಿತ್ತಲ್ರಿ, ನೀರಿಗೆ ಏನಾಗತ್ರಿ? ಇಲ್ಲ ಇಲ್ರಿ, ಅದು ಹಂಗೈತ್ರಿ ನಮ್ಮ ಮನೆ ಪದ್ಧತಿ. ಹಂಗೆ ಮುಂಚೆಕ ಮಾಡಿದ್ವಿ, ಅವು ಬೀಗತನ ಆಗಿಲ್ರಿ ನಮ್ಮವು, ಅದಕ್ರಿ. ಮತ್ತೀಗ ನಮ್ದು ನಿಮ್ದು ಸ್ನೇಹ ಭಾಳ ಹಳೇದೈತಿ, ನಾವು ಮುಂದುವರ್ಸ್ಬೇಕನ್ನವ್ರಿ. ಹಂಗಾಗಿ ಒಂದೀಟ್ ನಮ್ಗೆ ಅಪ್ಪಣೆ ಕೊಟ್ರೆ.
ಯಾಕಾಗ್ಲಾಳಪ್ಪ, ಯಾಕಾಗ್ಲಿ, ಒಯ್ ಬರ್ರಿ ಒಯ್ ಬರ್ರಿ. ಹಾಂ, ನಮ್ಗಂತೂ ಹುಡುಗ ಭಾರಿ ಇಷ್ಟ ಆಗ್ಯಾನ, ನನಗೆ ಇಷ್ಟ ಆಗ್ಯಾನ. ನನ್ನ ಮೊಮ್ಮಗಳು ಕೇಳಿಲ್ಲಪ್ಪ, ಮತ್ತಿನ್ನ ಆಕಿನ ಕೇಳಿ. ನೀವು ಹೇಳ್ರ, ಆಮೇಲೆ ಆಕಿನ ಕೇಳಿ ನಾವು ನಿಮ್ಗೆ ಹೇಳ್ತೀವಂತ. ನಮಸ್ಕಾರಪ್ಪ, ಹೋಯ್ ಬರ್ರಿ.
ನಮಸ್ಕಾರ ರೀ, ನಾವು ಬರ್ತೀವ್ರಿ ಇನ್ನ.
ನೀನು ಒಳಗೆ ಹೋಗುವ. ಏನಪ್ಪ ಮೆಲಕ್ ಹೆಜ್ಜೆ ಹಾಕಕತ್ತಿಯಲ್ಲ, ಏನು ಹುಡ್ಕಕತ್ತೀಯನ?
ಇಲ್ರಿ ಅಮ್ಮರಿ, ಹಂಗೇನಿಲ್ರಿ. ನಮಸ್ಕಾರ ರೀ, ಬರ್ತೀನಿ.
ಸುಶೀಲಿ, ಭಾರಿ ಅದನ ನಿನ್ನ ಅಳಿಯ, ಭಾರಿ ಅದ ನೀನ ಅನ್ನ.
ಹ್ಞೂ ಬೇ, ಚಲೋ ಅದನ್ ಹುಡುಗ.
ಏನು ಮಾಡ್ತಾನಂತ ನೌಕರಿ? ನಾ ಬರತ್ಲಿಗೆನೆ ಎಲ್ಲ ಮಾತಾಡಿ ಮುಗಿಸ್ಬಿಟ್ಟಿದ್ಯಪ್ಪ ನೀನು. ಯವ್ವ, ಹೋದ್ನಾ ಹುಡುಗ? ಈಗ ಹೊರ ಬರ್ಬೋದಲ್ಲ ನಾನು. ಹೆಂಗಿದ್ನಕ್ಕ ಹುಡುಗ? ಚಲೋನ ಇದ್ದ ಹುಡುಗೇನು, ಹುಡುಗ ಚಲೋನ ಅದಾನ. ಈಕಿಗೆ ಯಾಕೆ ಸಿಟ್ಟು ಬಂದತ್ತು? ಯಪ್ಪ, ಏ ಯಪ್ಪ, ಹುಡುಗ ಏನು ಕೆಲಸ ಮಾಡಲ್ಲಂತಲ್ಲ, ಬರೀ ಅಂಗಡಿ ಮಾಡ್ಕೊಂಡು ಹೋಗ್ಕಾನಂತ. ಏ ನಂಗೆ ಅಂಗಡಿ ಹುಡುಗೆಲ್ಲ ಬ್ಯಾಡಪ್ಪ, ನಂಗೆ ನೌಕರಿ ಮಾಡಕ್ ಬೇಕು. ನೋಡವ್ವ ಸೀಮವ್ವ, ಸೋಸಾದ ಬಿಡು. ಈಗ ಜಗ್ಗ ಹುಡುಗರನ್ನ ಆರ್ಸಿದಿ. ನಿನಗಾಗ್ಲೇ ಎಷ್ಟೀಗ 26 ವರ್ಷ. ನಿನ್ನ ವಯಸ್ಸಿಗೆ ನನಗೆ ನಾಲ್ಕು ಮಕ್ಕಳಿದ್ವು. ಏನ ಇದನ್ನ ಬಿಡು ಮಾಡೋದು. ಮೊದ್ಲು ಯಾವ ಬರ್ತಾವು ಒಪ್ಕೋ. ಹುಡುಗ ಕೈ ತೊಳೆದು ಮುಟ್ಬೇಕು ಹಂಗದಾನ, ಎಂಥ ಬೇಷ್ ಐತಿ. ಯಪ್ಪ, ನಾನು ಹುಡುಗನ್ ನೋಡ್ದೆ ಕಿಟಕಿಯಾಗಿಂದ, ಹುಡುಗ ಮಸ್ತ್ ಅದಾನ. ಅಕ್ಕವಳ್ಳಂದ್ರ ನಾನಂತೂ ರೆಡಿ ಇದೀನಿ ನೋಡಪ್ಪ. ಲೇ, ಏನಂತ ಹುಟ್ಟಿಲ್ಲ ನೀವಿಬ್ರು ನನ್ನ ಹೊಟ್ಯಾಗ, ಏನು ಮಾನ ಮರಿ ತೆಗಿತ್ರಿ? ಸ್ವಲ್ಪ ಸುಮ್ಮನಿರು. ಆಕಿ ಮದುವೆ ಆದ ಕೂಡಲೇ ನಿಂದು ಮದುವೆ ಮಾಡುದ.
ಹಂಗಲ್ ಬೇವ, ನೀನ ಹೇಳ. ಈಗ ನನ್ನ ಕಾಲೇಜ್ ಮುಗಿದ ಎಷ್ಟು ವರ್ಷ ಆತು? ನಾನು ತಿರುಗಿ ಡಿಗ್ರಿ ಮಾಡಿ ಮನ್ಯಾಗ ಅದೀನಿ. ಈಗ ಇಟತ್ತಿಗೆ ಆಕೆ ಮದುವೆಗೆ ತಂದಿದ್ರೆ ನಂದು ಮದುವೆಯಾಗ ಮಕ್ಳು ಇರ್ತಿದ್ವು. ಏಸ್ ವರ್ಷ ಆತು ಅಕ್ಕ ಗಂಡು ನೋಡಕತ್ತು? ಈಕಿ ಇನ್ನ ಒಪ್ಕೊಳ್ಳು, ಇನ್ನ ಆರಸ್ತಾಳ. ಅದೇನ ಅಂತಾರಲ್ಲ ಹಂಗ. ಆಕಿಗೆ ಅರ್ಜೆಂಟ್ ಐತಿ, ಮೊದ್ಲು ಅಕ್ಕಿದ ಮಾಡ್ಬಿಡ್ರಿ. ನನಗೆ ಯಾವ್ದ್ರ ಚಲೋ ನೌಕರಿ ಮಾಡೋ ಗಂಡ ಬಂದ್ರ ಅಷ್ಟ ಮದುವೆ ಆಕಿನಿ. ನಂಗೆಲ್ಲ ಅಂಗಡಿ ಗಿಂಗಡಿ ಮಾಡೋ ಹುಡುಗ ಒಲ್ಲೆ ನಾನು.